ಬೆಂಗಳೂರಿಗೆ ಧಿಕ್ಕಾರ, ಧಿಕ್ಕಾರ, ಗ್ರೇಟರ್ ಬೆಂಗಳೂರಿಗೆ ಧಿಕ್ಕಾರ.
ಧಿಕ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಗೆ ರಾಜ್ಯಾಧ್ಯಕ್ಷ ಶಿವರಾಮೇಗೌಡರಿಗೆ.
ಜಯವಾಗಲಿ. ಯಲಹಂಕ ವಾರ್ಡ್ಗಳಲ್ಲಿ ತಿರುಚಿರುವ ಗ್ರೇಟರ್ ಬೆಂಗಳೂರಿಗೆ, ಕೆಂಪೇಗೌಡರು ಕೈ ಬಿಟ್ಟಿರುವ ಗ್ರೇಟರ್ ಬೆಂಗಳೂರಿಗೆ, ಯಲಹಂಕ ವಾರ್ಡ್ಗಳು ತಿರುಚಿರುವ ಗ್ರೇಟರ್ ಬೆಂಗಳೂರಿಗೆ, ಯಲಹಂಕ ವಾರ್ಡ್ಗಳು ತಿರುಚಿರುವ ಗ್ರೇಟರ್ ಬೆಂಗಳೂರಿಗೆ, ಕೆಂಪೇಗೌಡ ವಾರ್ಡ್ ಕೈ ಬಿಟ್ಟಿರುವ ಕೇಂದ್ರ ಈ ರಾಜ್ಯ ಸರ್ಕಾರಕ್ಕೆ.
ಆಕಾಶ್ ವಾರ್ಡ್ ಅಂತ ಮಾಡಿದ್ದಾರೆ ಇವರು.
ಈ ಆಕಾಶ ಯಾರ ಹೆಸರು?
ಆಕಾಶ್ ಯಾರು? ಆಕಾಶ್ ಅನ್ನೋ ಹೆಸರಿಕ್ಕಕ್ಕೆ ಯಾರ ನೈತಿಕತೆ ಇದೆ?
ಈ ಆಕಾಶ ಸಂಬಂಧ ಏನು?
ಯಾರವರು? ಏನು ರಾಜ್ಯಕ್ಕೆ ದುಡ್ದವ್ರ ಇಲ್ಲಾಂದ್ರೆ ದೇಶಕ್ಕೆ ದುಡ್ದವ್ರ ಅಂತ ಹೆಸರು ಮಾನಿರ್ದೇನ ಹೆಸರಿಟ್ಟವ್ರ ಅನ್ನೋದು ನಮ್ಮ ಮಾತುಗಳು.
Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. GBA ಅಧಿಕಾರಿಗಳ ಎಡವಟ್ಟು, ಸ್ಥಳೀಯ ಜನಪ್ರತಿನಿಧಿಗಳ ಬೇಜವಾಬ್ದಾರಿಗೆ ಯಲಹಂಕದ ಮೂರೂ ವಾರ್ಡ್ಗಳ ಹೆಸರುಗಳಲ್ಲಿ ಬದಲಾವಣೆಗಳಾಗಿದೆ. ಇದ್ರ ಬಗ್ಗೆ ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಅಸಮಾಧಾನವನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ GBA ಅಧಿಕಾರಿಗಳು ಕ್ರಮ ಜರುಗಿಸಬೇಕು, ಹಳೆ ಹೆಸರುಗಳೇ ಮತ್ತೆ ಚಾಲ್ತಿಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಕರವೇ ಗುರೂರವರ ನೇತೃತ್ವದ ಬಣ GBA ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ. ಮನವಿ ಕೊಟ್ಟು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಆ ಆಕ್ರೋಶ ಏನು, ಜನರ ಸಂಘ ಸಂಸ್ಥೆಗಳ ಕೋಪ ಏನು ಅನ್ನೋದ್ರ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ.
ಬೃಹತ್ ಬೆಂಗಳೂರು ನಗರ ಪಾಲಿಕೆ ಅಂತ ಏನು ಹೆಸರಿಟ್ಟಿದ್ರು, ಇವತ್ತು ಏನು ಬದಲಾವಣೆ ಮಾಡಿ ಗ್ರೇಟರ್ ಬೆಂಗಳೂರು ಅಂದ್ಬಿಟ್ಟು ಹೆಸರಿಡಕ್ಕೆ ಹೋಗಿ ಏನು ಇನ್ನೂ ಒಂದಷ್ಟು ಏರಿಯಾಗಳನ್ನ ಸೇರಿಸ್ಕೊಂಡು ಐದು ನಗ ಐದು ಮೇಯರ್ಗಳನ್ನ ಹುಟ್ಟಾಕೋಂಥ ಕೆಲಸ ಮಾಡೋದಾಗಿರ್ಬೋದು, ಆಮೇಲೆ ವಾರ್ಡ್ಗಳನ್ನ ಹೆಚ್ಚು ಮಾಡೋಂಥ ಕೆಲಸನ ಸರ್ಕಾರ ಮಾಡಿದೆ.
ಬದಲಾವಣೆ ವಾರ್ಡ್
ಅದನ್ನ ಸ್ವಾಗತ ಕೊಡ್ತೀವಿ ನಾವು. ಅದರಲ್ಲಿ ನಮಗೆ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ವಾರ್ಡ್ಗಳು ಮಾಡುಗಳು ವಾರ್ಡ್ಗಳು ಮಾಡೋ ಮಟ್ಟದಲ್ಲಿ ಯಾವುದೇ ರೀತಿಯ ಸ್ಥಳೀಯರುಗಳನ್ನ ಯಾವುದೇ ವಿಶ್ವಾಸಕ್ಕೆ ತಗೊಂಡಿದೆ, ಯಾರು ಹೆಂಗಂದ್ರೆ ಹಂಗೆ ಇಕ್ಕಿದ್ದಾರೆ ಹೆಸರುಗಳು. ಉದಾಹರಣೆಗೆ ನಮ್ಮ ಯಲಹಂಕ ಭಾಗದಲ್ಲಿ ನಾಡಪ್ರಭು ಕೆಂಪೇಗೌಡರು ಆಳ್ವಿಕೆ ನಡೆಸೋಂಥ ಜಾಗ ನಮ್ಮ ಯಲಹಂಕ. ಅದು ನಮ್ಮ ಯಲಹಂಕ ವಾರ್ಡ್ನ ಏನು ಮಾಡಿದ್ದಾರೆ ಅಂದರೆ, ಯಾರೋ ಪಿತೂರಿ ಮಾಡಿಕೊಂಡು ಯಾರೋ ರಾಜಕೀಯ ತೆವಳಿಗೆ ನಮ್ಮ ಯಲಹಂಕನ ಯಲಹಂಕ ಓಲ್ಡ್ ಟೌನ್ ವಾರ್ಡ್ ಅಂತ ಮಾಡಿದ್ದಾರೆ. ಏನು ಇದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಏನು ಹಿಂದೆ ಏನು ಕೆಂಪೇಗೌಡ ವಾರ್ಡ್ ಅಂತ ಇಟ್ಟಿತ್ತು, ಅದನ್ನ ಬದಲಾವಣೆ ಮಾಡಿದ್ದಾರೆ.
ಕೆಂಪೇಗೌಡ ವಾರ್ಡ್, ಚೌಡೇಶ್ವರಿ,
ವಾರ್ಡ್ ನಂಬರ್ ಎರಡಲ್ಲಿದ್ದಂಥ ಚೌಡೇಶ್ವರಿ ವಾರ್ಡ್ನ ಅಲ್ಲಿ ತಿರುಚಿಬಿಟ್ಟು ಏನು ಮಾಡಿದ್ದಾರೆ ಅಂದರೆ ರಾಜ ಕೆಂಪೇಗೌಡ ವಾರ್ಡ್ ಅಂತ ಮಾಡಿದ್ದಾರೆ.
ಚೌಡೇಶ್ವರಿ ಅದು ತಿರ್ಸಿದ್ದಾರೆ.
ಆ ಆಮೇಲೆ ವೆಂಕಟಾಲ ಮಾರುತಿ ನಗರದಲ್ಲಿರುವಂಥ ವಾರ್ಡ್ಗೆ ಆಕಾಶ್ ವಾರ್ಡ್ ಅಂತ ಮಾಡಿದ್ದಾರೆ.
ಈ ಆಕಾಶ ಯಾರ ಹೆಸರು?
ಇವರು ಆಕಾಶ್ ಯಾರು? ಆಕಾಶ್ ಅನ್ನೋ ಹೆಸರಿಕ್ಕಕ್ಕೆ ಯಾರ ನೈತಿಕತೆ ಇದೆ?
ಈ ಆಕಾಶ ಸಂಬಂಧ ಏನು?
ಯಾರವರು? ಏನು ರಾಜ್ಯಕ್ಕೆ ದುಡ್ದವ್ರ ಇಲ್ಲಾಂದ್ರೆ ದೇಶಕ್ಕೆ ದುಡ್ದವ್ರ ಅಂತ ಹೆಸರು ಮಾನಿರ್ದೇನ ಹೆಸರಿಟ್ಟವ್ರ ಅನ್ನೋದು ನಮ್ಮ ಮಾತುಗಳು.
ಅವ್ರ ಏರಿಯಾದಲ್ಲಿ ಇಕ್ಕಡ್ಲಿ
ಆ ಡಿ ಕೆ ಶಿವಕುಮಾರ್ ಅವ್ರ ಹೆಸರು ಹೇಳಿದಾರ? ಅವ್ರು ಅವ್ರ ಮಗ ಹೆಸರು ಆಕಾಶ್ ಕೆಂಪೇಗೌಡ ಏನೋ ಇದೆ ಹೆಸರು.
ಇಲ್ಲ.
ಇದು ಯಾರೋ ಅವರ ಮೆಚ್ಚುವಂತಕ್ಕೆ ಕಾರ್ಯಕ್ಕೆ ಯಾರೋ ಕಿಡಿಗೇಡಿಗಳು ರಾಜಕಾರಣಿಗಳು ಮಾಡಿರೋಂಥ ಕುತಂತ್ರ ಇದು. ನಾವು ಕೂಡ ಸಾಕಷ್ಟು ಸರಿ ಶಾಸಕರಿಗೆ ಹೇಳಿದ್ದೀವಿ ಇದ್ರ ಬಗ್ಗೆ ಒಂದು ಎತ್ಕೊಳ್ಳಿ ಅಂದ್ಬಿಟ್ಟು. ಯಾಕಂದರೆ ಕರ್ನಾಟಕಕ್ಕೆ ಬೆಂಗಳೂರು ರಾಜಧಾನಿ ಹೆಂಗೋ ಬೆಂಗಳೂರಿಗೆ ಯಲಹಂಕ ರಾಜಧಾನಿ.
ತಂದೆ ಆದ ಇತಿಹಾಸ ಇದೆ.
ಇಂಥ ರಾಜಧಾನಿನ ಕೈ ಬಿಟ್ಟಿರೋದು ನಾಚಿಕೆಗೇಡಿನ ಸಂಗತಿ. ಯಲಹಂಕ ಓಲ್ಟನ್ ವಾರ್ಡ್ ಅಂತ ಈ ಕೂಡಲೇ ತೆಗಿಬೇಕು ಅದನ್ನು. ಮತ್ತು ಏನು ಚೌಡೇಶ್ವರಿ ವಾರ್ಡ್ ಏನಿತ್ತು, ಏನು ಅಲ್ಲಿ ಆ ಮರು ಸ್ಥಾಪನೆ ಅದೇ ಹೆಸರಿಡಬೇಕು.
ಮರು ಮರು ಸ್ಥಾಪ
ಇಲ್ಲ ಏನು ವೆಂಕಟಾಲ ಮಾರುತಿ ನಗರ ಅಂತ ಆ ವಾರ್ಡ್ ಸಿಗ್ಬೇಕೇ ಹೊರತನೋ ಯಾವ್ದು ಆಕಾಶ ವಾರ್ಡ್ನ ತೆರವುಗೊಳಿಸ್ಬೇಕು ಅನ್ನೋದನ್ನ ಈ ಮೂಲಕ ಕೇಳ್ತಾ ಇದ್ದೀವಿ.
ಆ ಹೆಸರಾದ್ರು ಇಡಬೇಕು. ನಮ್ಗೆ ಗೊತ್ತಿಲ್ಲ, ಆಕಾಶ ಗೊತ್ತಿಲ್ಲ.
ಇಲ್ಲ ಅಂದರೆ ಅಹೋರಾತ್ರಿ ಪ್ರತಿಭಟನೆ ಮಾಡಬೇಕಾಗತ್ತೆ, ಸತ್ಯಾಗ್ರಹಗಳು ಮಾಡಬೇಕಾಗತ್ತೆ. ನಮ್ಮ ಹಕ್ಕು ನಾವು ಪಡೆಯುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಯಾರು ಏನೇ ಆಗಲಿ ಸಾಮಾನ್ಯ ಶಾಸಕರಿಗೂ ಹೇಳಿದ್ದೀವಿ, ಇದು ಹಾಗೆ ಆಗಬೇಕು. ಅದೆಷ್ಟೇ ದೊಡ್ಡ ಹೋರಾಟ ಆದ್ರೂ ನಾವು ಕೈ ಎತ್ಕೊಂಡು ತೆಗಿಬೇಕು ಅನ್ನೋದನ್ನ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಆಕಾಶ ತೆಗಿಬೇಕು, ಆಕಾಶ ತೆಗಿಬೇಕು. ಯಲಹಂಕ ತಂದೆ ಆದ ಇತಿಹಾಸ ಇದೆ ತಾನೆ. ಕೆಂಪೇಗೌಡ ಆಳ್ವಿಕೆ ಈ ತಂದೆ ಇತಿಹಾಸ ಇರಬೇಕಾದ್ರೆ ಇವಾಗ ಚೌಡೇಶ್ವರಿ ವಾರ್ಡ್ ತಿರ್ಚಿದ್ರೆ ನಿಮ್ಗೆ ಸ್ವಾಭಿಮಾನ ಇಲ್ವಾ? ಇಲ್ಲ ಯಲಹಂಕಕ್ಕೆ ಅವಮಾನ ಮಾಡ್ದಂಗಲ್ವಾ? ಯಲಹಂಕ ನಾಗರಿಕರಿಗೆ ಮಾನ ಮರ್ಯಾದೆ ಇಲ್ವಾ? ಅವರೆಲ್ಲ ಹೋರಾಟ ಮಾಡಬಾರ್ದಾ? ನಿಮ್ಗೆ ಅದು ಗೊತ್ತಿದೆ, ನಿಮ್ಮ ಸರ್ಕಾರ ಮಾಡಿದೆ ಅಂತ. ನಿಮ್ಮ ಸರ್ಕಾರ ವಿರುದ್ಧ ಈ ರಾಜಕೀಯ ಷಡ್ಯಂತ್ರ ಮಾಡ್ತೀರಾ ನೀವು? ಇದು ತಪ್ಪು ಅನಿಸ್ತಿಲ್ವ ನಿಮಗೆ? ಇದು ನಮ್ಗೆ ಕೈ ಜೋಡಿಸ್ಬೇಕು ಅಂತಿಲ್ಲ. ನಾವು ನಮ್ಮ ಮನೆಗೆ ಸ್ವಾರ್ಥಕ್ಕಾಗಿ ಬಂದಿಲ್ಲ, ಎಲ್ಲ ಕೆಲಸ ಕಾರ್ಯ ಬಿಟ್ಬಿಟ್ಟು ನಾವು ನಮಗಲ್ಲ. ಯಲಹಂಕದ ವಾರ್ಡ್ಗಳು ತಿರ್ಚಿದ್ದಾರೆ, ಆಕಾಶ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಂತ ಹೆಸರು ತಂದ್ರು. ಯಾರ ಹೆಸರದು? ವೆಂಕಟಾಲ ಇತಿಹಾಸ ಇದೆ, ವೆಂಕಟಾಲ ಜಾತ್ರೆ ನಡೀತು, ಪರಿಷೆ ನಡೀತು ಅಂತ ವ್ಯಕ್ತ ಇತಿಹಾಸ ಇದೆ ಅಂತ ಹೆಸರಂತ ಇದರೆಲ್ಲ ಬಿಟ್ಬಿಟ್ಟು ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ತೇಜೋವಧೆಗೂ ಮಾಡೋದಕ್ಕೆ ಇದೆಲ್ಲ ಕಾರ್ಯಕರ್ತರಿಗೆ ಗೊತ್ತು, ಇಲ್ಲೆಲ್ಲ ಪಕ್ಷದವ್ರಿಗೂ ಅವ್ರಿಗೂ ಗೊತ್ತಿದೆ. ಮತ್ತು ಯಾಕೆ ಪ್ರತಿಭಟನೆ ಮಾಡ್ತಿಲ್ಲ?
ಯಾವುದೇ ಪಕ್ಷ ಬಿಟ್ಟಿದ್ದಾರೆ
ಮುಖ್ಯವಾಗಿ ವಾಯುಸೇನೆಗೆ ಅಥವಾ ಯುದ್ಧ ಮಾಡೋ ಸಂದರ್ಭ ಬಿಡಿ, ಇದು ಓಟ್ ಹಾಕೋ ಮತದಾರದು ಇದು ಪ್ರತಿಭೆ ಇರೋದಂಥದ್ದು.
ಯಲಹಂಕದಲ್ಲಿ ಯಾರು ಕಿವಿಗೆ ಹೂವು ಹಾಕೊಂಡಿಲ್ಲ.
ಇಲ್ಲಿ ಜನಗಳಿದ್ದಾರೆ, ಅವ್ರ ಆಶಾಭಾವನೆ ಧಕ್ಕೆ ತರಬೇಡ್ರಿ, ನಮ್ಮ ಭಾವನೆಗಳು ಕೆರಳಿಸ್ಬೇಡ್ರಿ. ಇದರೊಳಗಡೆ ಬರೀ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಬಂದಿರ್ಬೋದು, ನಾಳೆ ನಾಗರಿಕರು ಎದ್ದೇಳಬೇಕು, ಅವ್ರ ದಂಗೆ ಹೇಳ್ಬೇಕು. ನಮ್ಮ ಯಲಹಂಕದ ಇತಿಹಾಸ ತಿರ್ಸ್ತಾ ಇದ್ದಾರೆ, ನಮ್ಮ ಯಲಹಂಕ ಅವಮಾನ ಮಾಡ್ತಾರೆ, ನಾಗರಿಕ ಎದ್ದೇಳಿ ಬರಬೇಕು. ಎಲ್ಲ ನೋಡ್ತಿರ್ತಾರೆ, ನಂದಲ್ಲ ಇದು, ನನಗೋಸ್ಕರ ನಾವು ಬಂದಿಲ್ಲ, ರಕ್ಷಣಾ ವೇದಿಕೆ ನಮಗೋಸ್ಕರ ಅಲ್ಲ, ನಮ್ಮ ಕೆಂಪೇಗೌಡರು ಅವಮಾನ ಮಾಡಿದ್ದಾರೆ. ಅದು ಅವ್ರ ಪಕ್ಷದ ಕಾರ್ಯಕರ್ತರಿರ್ಬೋದು, ನೀವು ಇಲ್ಲಿ ಇಲ್ವಾ, ಇಲ್ಲಿ ಸ್ಥಳೀಯರಿಲ್ವಾ, ನೀವು ಮುಖಂಡರಲ್ವಾ, ನಿಮ್ಗೆ ಅವಮಾನ ಆಗ್ತಿಲ್ವಾ, ಅಥವಾ ನಿಮ್ಗೆ ಸ್ವಾಭಿಮಾನ ಇಲ್ಲ, ನಿಮ್ಮ ಸರ್ಕಾರ ಏನು ಮಾಡೋ ಸಮರ್ಸ್ಕೊಂತೀರಾ ನೀವು?
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.